ಈಗ ನಾವು ಸುದೀಪ್ ಸರನ್ನು ನೋಡಿದ್ದೀವಿ, ಸಾಕಷ್ಟು ಸಿನಿಮಾ ಸಿನಿಮಾಗಳಲ್ಲಿ ಅವರು ಪೊಲೀಸ್ ಪಾತ್ರದಲ್ಲಿ ಸಾಕಷ್ಟು ಮಿಂಚಿದ್ದಾರೆ. ವಿಕ್ರಾಂತ್ ರೋಣದಲ್ಲೂ ಕೂಡ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಆಗಿದ್ದರು. ಬಿಲ್ಲರಂಗ ಭಾಷೆದಲ್ಲೂ ಕೂಡ ಪೊಲೀಸ್ ಆಫೀಸರ್ ಪಾತ್ರವನ್ನು ನೋಡ್ಬೋದಾ?
ಇಲ್ಲ ಇಲ್ಲ, ಬಿಲ್ಲಾರಂಗ ಭಾಷಾದಲ್ಲಿಲ್ಲ. ಇನ್ನೊಂದು ಸ್ಮಾಲ್ ಹಿಂಟ್ ಕೊಡ್ತೀನಿ, ವಿಕ್ರಾಂತ್ ರೋಣದಲ್ಲಿ ಅವ್ರು ಪೊಲೀಸ್ ಆಫೀಸರ್ ಅಲ್ವಾ ಅನ್ನೋದೇ ನಾನು ಹೇಳಿಲ್ಲ. <laughs> ಸೊ ಅದು ಆ್ಯಕ್ಚುಲಿ ಯಾಕೆ ಹೇಳಿದೆ ಮುಂದಕ್ಕೆ ಗೊತ್ತಾಗ್ಬೋದು ನಿಮ್ಗೆ ಯಾವತ್ತಾದರೂ.
ಈಗ Billa Ranga Baashaa ಮೂರು ಹೆಸರಿದೆ ಸಿನಿಮಾದಲ್ಲಿ, ಸಿನಿಮಾ ಟೈಟಲಲ್ಲಿ. ಈ ಮೂರು ಪಾತ್ರಗಳ ಇದು ಅಥವಾ ಇದನ್ನು ಸಿನಿಮಾದಲ್ಲಿ ಸುದೀಪ್ ಸರ್ದು ಏನಾದರೂ ತ್ರಿಬಲ್ ಆ್ಯಕ್ಟಿಂಗ್ ನೋಡ್ಬೋದಾ ಹೇಗೆ?
ಸದ್ಯಕ್ಕೆ ಅದು ಮಿಸ್ಟ್ರಿಯಾಗೇ ಇರಲಿ. ಮುಂದೆ ನಮ್ಮ ಟೀಸರೋ ಟ್ರೈಲರೋ ಅಥವಾ ಸಿನಿಮಾ ರಿಲೀಸ್ ಹತ್ತಿರ ಬಂದಾಗ ಆ ಮಿಸ್ಟ್ರಿ ಸ್ಲೋ ಆಗಿ ನಾವು ರಿವೀಲ್ ಮಾಡ್ತಾ ಹೋಗ್ತೀವಿ. ಅಥವಾ ನಾವು ಮಾಡಬೇಕು ಅಂತಲೇ ಇಲ್ಲ, ನಾವು ಬಿಟ್ಟ ತಕ್ಷಣ ಜನನೇ ಅದನ್ನು ಡಿಕೋಡ್ ಮಾಡಿ ಫಿಗರ್ ಔಟ್ ಮಾಡಿಬಿಡ್ತಾರೆ.
ಈಗ ಬಾಕ್ಸ್ ಆಫೀಸ್ನಲ್ಲಿ ಇನ್ನೊಂದು ಸಾಂಗ್, ನೀವು ಬರೆದಿರುವಂಥದ್ದೇ ಸಾಂಗ್ ಮ್ಯಾಕ್ಸ್ ಸಿನಿಮಾದು ಬಹಳ ಸದ್ದಣಿಸ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಸಾಂಗ್ ಬಗ್ಗೆ?
ಎಲ್ಲ ಖುಷಿ ಆಗ್ತದೆ because ನನಗೆ ಆಲ್ಮೋಸ್ಟ್ ಅದ್ರ ಮುಂಚೆ ದಿವಸ ನನಗೆ ಫೋನ್ ಮಾಡಿ ಅಜ್ನೀಶ್, ನನಗೆ ಈ ಥರ ಒಂದು ಸಾಂಗ್ ಇದೆ, ಅದನ್ನು ಚೇಂಜ್ ಮಾಡ್ತೇವೆ. ತಮಿಳಲ್ಲಿ ಬೇರೆ ಥರ ಇದೆ ಆ್ಯಕ್ಚುಲಿ ಸಾಂಗ್ ಅದು. ಸೊ ಅದನ್ನು ಸಾಂಗ್ ಏನೋ ಚೇಂಜ್ ಆಗಿದೆ, ಅದು ನೀವು ಲಿರಿಕ್ಸ್ ಬರೀಬೇಕು ಅಂದರು. ಸರಿ ಬರ್ಕೊಡ್ತೀನಿ ಅಂದೆ, ಬಟ್ ನಾಳೆ ಬೆಳಿಗ್ಗೆಗೆ ಬೇಕು ಅಂದರು. ಸೊ ಆಲ್ರೆಡಿ ಮಧ್ಯರಾತ್ರಿ ಆ್ಯಂಡ್ ನನಗೆ ಹುಷಾರು ಬೇರೆ ಇಲ್ಲ, ಕಾಲು ನೋವು, ಫುಲ್ ಕಾಲು ನೋವು ಇತ್ತು ಅವತ್ತು. ಸೊ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಎರಡು ಗಂಟೆ ಅಷ್ಟರಲ್ಲಿ ಬರೆದ್ಬಿಟ್ಟು ಕೊಟ್ಟೆ ಅವ್ರಿಗೆ. ಒಂದು ಕಮರ್ಷಿಯಲ್ ಸಾಂಗ್ ಅಂದಾಗ ಅದಕ್ಕೆ there are challenges because ಎಲ್ಲ ಥರ ಹಾಡು ಬರೆದ್ಬಿಟ್ಟಿದ್ದಾರೆ ಜನ. ಅಂದರೆ ಸಿಂಹ, ಹುಲಿ, ಅದು ಇದು ಕಂಪ್ಯಾರಿಸನ್ಸ್ ಇದೆಲ್ಲ ಬಂದ್ಬಿಟ್ಟಿದೆಯಲ್ಲ, ಇದಕ್ಕೇನು ಮಾ ಅಂದರೆ character is very rugged, no nonsense character ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದರು ನನಗೆ. ಆ್ಯಂಡ್ ಸುದೀಪ್ ಸರ್ ಮುಂಚೆನೂ ಹೇಳಿದ್ರಿ ಕ್ಯಾರೆಕ್ಟರ್ ಬಗ್ಗೆ. ಸೊ ಅವಾಗ ಓಕೆ, ಇವಾಗ ಒಂದು ಒಬ್ಬ ಜಗಳ ಆಡಬೇಕಾದ್ರೆ ಒಂದು ಮಾತಾಡ್ಕೋತೀವಲ್ಲ ನಾವು, ಏಯ್ ಏನು ಏನು, ಸೊ ಈ ಆ್ಯಟಿಟ್ಯೂಡಲ್ಲಿ ಏನಾದರೂ ಬರೆದ್ರೆ ಹೇಗಿರುತ್ತೆ ಅಂತ ಒಂದು ಆ ಟೂ ಅವರ್ಸಲ್ಲಿ ಬರೆದಿದ್ದದು. ಆ್ಯಂಡ್ I think ಜನಕ್ಕೆ ಇಷ್ಟ ಆಗ್ತದೆ. So that's good thing.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.